ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗುವ ಟ್ರೇಡ್ ಸೆಟಪ್ಸ್ ಬಗ್ಗೆ ಡಿಸ್ಕಷನ್ ಮಾಡೋದಿದೆ. So starting with Nifty here, ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಫ್ಟಿನ ನಾನು first of all first weekly angle ಇಂದ ನೋಡ್ತೀನಿ, ಈ ವಾರ ಏನಾಗಿದೆ ಅಂತ ತಿಳ್ಕೊಳ್ಳಿಕ್ಕೆ. ಸೊ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ನೋಡ್ಕೊಳ್ಳಿ ಸರ್. ಈ ವಾರ ಮಾರ್ಕೆಟ್ ಕಂಪ್ಲೀಟ್ ಬೇರಿಶ್ ಆಗಿ ಕ್ಲೋಸ್ ಆಗಿದೆ, ಅದು ಕೂಡ ಮೂರ್ ಪರ್ಸೆಂಟ್ ನೆಗೆಟಿವ್ ಆಗಿದೆ. ಓಕೆ, ಮೂರ್ ಪರ್ಸೆಂಟ್ ಎಲ್ಲ ಇನ್ ಕೇಸ್ ಗ್ಯಾಪ್ ಅಂತ ತಿಳ್ಕೊಂಡ್ರೆ it's around five percent negative. So one of the worst falls ನಡೀತಾ ಇದೆ ಮಾರ್ಕೆಟ್ನೊಳಗಡೆ. ಇನ್ ಕೇಸ್ ಏನಾದ್ರು ಇದು ಕಂಟಿನ್ಯೂ ಆಗ್ಬೋದಾ ಅನ್ನೋ ಆಂಗಲ್ ಅಲ್ಲಿ ಥಿಂಕ್ ಮಾಡೋಣ. Logically major level support mark ಮಾಡೋಣ. Okay, so twenty two thousand round number psychology, ಅದನ್ನ ನಾನು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೊಳ್ತೀನಿ. This is support. Okay, fine. ಇದಕ್ಕಿಂತ ಮುಂಚೆ ಇರುವ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿತ್ತು? Twenty two five hundred. Okay, twenty two five hundred major level resistance ಅಂತ ಡ್ರಾ ಮಾಡಿರ್ತೀನಿ ಈಗ. Okay, twenty two five hundred level. Okay, ಯಾಕೆ ಸರ್? ಅರ್ಲಿಯರ್ ಲೆವೆಲ್ ಸಪೋರ್ಟ್ ತರ ಕೆಲಸ ಮಾಡ್ತಿತ್ತು, ಬ್ರೇಕ್ ಡೌನ್ ಆದ್ಮೇಲೆ ರೆಸಿಸ್ಟೆನ್ಸ್ ತರ. ಇಷ್ಟೇ simple logic. Okay, next market in case ಏನಾದ್ರೂ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋದೇನು? ಓಕೆ, ಕಂಪ್ಲೀಟ್ ಮಾರ್ಕೆಟ್ ಬೇರಿಶ್ ಆಗಿದೆ. ಸಿ, ಎಷ್ಟು ದೊಡ್ಡ ಬೇರಿಶ್ ಅಂದ್ರೆ ಒಂದೇ ದಿನ ಬಿದ್ದಿದ್ದು ಸಾಮಾನ್ಯ ಅಲ್ಲ ಸರ್. ಒಂದು ಪಾಯಿಂಟ್ ಏಟ್ ಸಿಕ್ಸ್ ಅಥವಾ ಎರಡು ಪರ್ಸೆಂಟ್ ಆಸ್ಪಾಸ್ ಮಾರ್ಕೆಟ್ ಬಿದ್ದಿದೆ. Whether it can be continued? Yes ಅಂತಿದೆ. ಯಾಕೆ? Because market ಯಾವಾಗ ಹಂಡ್ರೆಡ್ ಪರ್ಸೆಂಟ್ ಈ ರೀತಿ ಕ್ಯಾಂಡಲ್ ರೆಡ್ ಆಗಿರುತ್ತಲ್ಲ, ಯೂಶಲಿ ಅದನ್ನ ಫಾಲೋ ಥ್ರೂ ಮಾಡುತ್ತೆ. ಸೊ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಲ್ಲಿ ಉಳಿದಿರೋದೇ ಮೇಜರ್ ಅಟ್ರಾಕ್ಷನ್ ನೂರ ಇಪ್ಪತ್ತು ಪಾಯಿಂಟ್ಸ್ ಬಾಟಮ್ ಅಲ್ಲಿ ಇದೆ. ಅದನ್ನ ಟಚ್ ಮಾಡಿಬಿಟ್ಟು ಆಮೇಲೆ ಏನ್ ಡೈರೆಕ್ಷನ್ ಫೇಸ್ ಮಾಡ್ತಾನೆ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಇಲ್ಲ ಮಾರ್ಕೆಟ್ ಹಂಗಾಗಲ್ಲ ಸರ್ ಅಂದ್ರೆ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿಕ್ಕೆ ನಾನೇನ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಓಕೆ, ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟೆ. ಓಕೆ, ಈಗ ನೋಡ್ಕೊಳ್ಳಿ ಮಾರ್ಕೆಟ್ ನಲ್ಲಿ. ಸೊ ಹೆಂಗ್ ಬೀಳುತ್ತೆ market? Lower high, lower high, right? ಸದ್ಯದ ಮಟ್ಟಿಗೆ ಲಾಸ್ಟ್ ಏನಾಯ್ತು ಸರ್? ಲೋವರ್ ಹೈ ಆಗಿದೆ, ರೈಟ್? ಸೊ ಇದು ನಮ್ಮ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೊಳ್ತೀವಿ ಮಿಡ್ ಟರ್ಮ್ ಆಂಗಲ್ ಅಲ್ಲಿ. That is twenty two two hundred is a major level resistance ಈಗ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಈ ಲೆವೆಲ್ ಲೈಕ್ ಮೊನ್ನೆ ಕ್ಲೋಸ್ ಆಗಿದ್ದ ಲೆವೆಲ್ ಟ್ವೆಂಟಿ ಟು ಒನ್ ಹಂಡ್ರೆಡ್ ಹತ್ರ ಇದೆಲ್ಲ, ಇನ್ ಕೇಸ್ ಏನಾದ್ರೂ ಇದರ ಮಧ್ಯದಲ್ಲೇ ಇದ್ರೆ ನಮ್ಮ ಕೆಲಸ ಝೀರೋ ಆಗಿರುತ್ತೆ. ಅಥವಾ in case if you are straddle strangle goer, yes sir, ಈ ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು. Whereas market twenty two one hundred ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ಫ್ಲಾಟ್ ಆಗಿ, ಓಕೆ, then lower high ಆಗಿದೆ ಅಂದ್ರೆ twenty two thousand as a target. ಇಲ್ಲ market twenty two two hundred ಮೇಲೆಗಡೆ ಬ್ರೇಕ್ಔಟ್ ಆಗಿದೆ ಅಂದ್ರೆ ಅವಾಗ ಏನ್ ತಿಳ್ಕೊಳ್ತೀರಿ ಅಂದ್ರೆ ಈ ಏನ್ ಶಾರ್ಪ್ ಸೆಲ್ಲಿಂಗ್ ಬಂದಿತ್ತಲ್ಲ ಅದಕ್ಕೆ ಶಾರ್ಟ್ ಕವರಿಂಗ್ ಬಂದಿದೆ ಅಂತ ತಿಳ್ಕೊತೀರಿ. ಶಾರ್ಟ್ ಕವರಿಂಗ್ ಅಂದ್ರೆ ಏನಪ್ಪಾ ಅಂದ್ರೆ ಸೆಲ್ ಮಾಡಿದವರು ಪ್ರಾಫಿಟ್ ಬುಕ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು sir? They have to buy it.
ಸೊ ಈ ಇದಕ್ಕೆ ನಾವು ಶಾರ್ಟ್ ಅಂತೀವಿ. ಓಕೆ, ಬಾಯ್ ಮಾಡಿ ಅವ್ರು ಎಕ್ಸಿಟ್ ಆಗೋದಕ್ಕೆ ನಾವಂತೀವಿ ಶಾರ್ಟ್ ಕವರಿಂಗ್ ಅಂತೀವಿ. ಇಷ್ಟೇ simple short covering. So twenty two two hundred ಮೇಲ್ಗಡೆ ಹೋದ್ರೆ ಶಾರ್ಟ್ ಕವರಿಂಗ್ ಆಗುವ ಸಾಧ್ಯತೆ ಇದೆ. ಟ್ವೆಂಟಿ ಟು ಒನ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾರ್ಕೆಟ್ ಕಂಟಿನ್ಯೂಷನ್ ಆಗ್ಬೋದು. Twenty two thousand is first target here. Simple. Okay, so ಈ ಆಂಗಲ್ ಇಂದ ಅಲ್ಲ, market directly gap down open ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. Like twenty two thousand round number psychology ಕೂಡ ಹೌದು, ಟೆಕ್ನಿಕಲ್ ಮೇಜರ್ ಸಪೋರ್ಟ್ ಹೌದು, ಒಂದು ಬಹಳ ಹಳೆ ವರ್ಷಗಳ ಆಧಾರದ ಆಧಾರದ ಮೇಲೆ. ಸೊ ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದ್ದು ಹೈಯರ್ ಲೋ ಆದ್ರೆ ಎಸ್, ಪ್ರತಿಯೊಂದು ಹೈಯರ್ ಲೋಗೆ ನೀವು ಪೊಸಿಷನ್ಸ್ ಮಾಡ್ಬೋದು. ಪ್ರೊವೈಡೆಡ್ ಸ್ವಲ್ಪ ಕಷ್ಟ ಆಗ್ಬೋದು, because market down trend ಇರ್ಬೇಕಾದ್ರೆ ಮೇಲ್ಗಡೆ ಬರುತ್ತೆ, ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಈ ಗ್ಯಾಪ್ ಫಿಲ್ಲಿಂಗ್ ಮಾಡುತ್ತೆ, ಇದೇ ಜಾಗದಿಂದ ರಿಜೆಕ್ಷನ್ ಕೂಡ ಆಗಿ ವಾಪಸ್ ಮತ್ತೆ ಇದೇ ಝೋನ್ ಒಳಗಡೆ ಟೈಮ್ ಪಾಸ್ ಆಗ್ಬೋದು. Level twenty two hundred and twenty two thousand level correct ಇದೆಯಾ? ಸೂಪರ್. ಓಕೆ, ಗ್ಯಾಪ್ ಡೌನ್ ಆಗಿಲ್ಲ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. ರೌಂಡ್ ನಂಬರ್ ಹತ್ರ like twenty two two hundred and twenty ಈ ರೀತಿ ಆಗಿದೆ. ಓಕೆ, ಆಬ್ವಿಯಸ್ಲಿ ಸ್ವಲ್ಪ ಲಾಜಿಕಲ್ ಥಿಂಕ್ ಮಾಡೋಣ, ಫಿಬೋ ಹಾಕೋಣ from the top to till now. Okay, ಈಗ ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡೋಣ. ಮಾರ್ಕೆಟ್ನಲ್ಲಿ ಫಿಬೋ ಆಂಗಲ್ ಇಂದ ಇಲ್ಲೊಂದು ರಿಜೆಕ್ಷನ್ ಇದೆ, that is twenty two three hundred. ಅದರ ಜೊತೆಗೆ ಇಲ್ಲಿ ಮಾರ್ಕೆಟ್ ಇಲ್ಲಿಂದ ಲೋವರ್ ಆಗಿ ಬಿದ್ದಿರೋದ್ರಿಂದ ಡಬಲ್ ಪಾಯಿಂಟ್ ಆಫ್ ಅಲ್ಲಿ ರೆಸಿಸ್ಟೆನ್ಸ್ ಇದೆ. So even market gap up ಕೊಟ್ಟರು ನೀವು ಇಲ್ಲಿ ಹೋಗುತ್ತೆ ಮಾರ್ಕೆಟ್, ನೀವೆಲ್ಲ ಬೈ ಮಾಡ್ಲಿಕ್ಕೆ ಕೂತ್ಕೋತೀರಿ, ಬಟ್ ಈ ರೆಸಿಸ್ಟೆನ್ಸ್ ಫೇಸ್ ಮಾಡಿ ಇಲ್ಲಿಂದ ರಿಜೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. Be ready that twenty two three hundred level. ಇಲ್ಲ ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಕೊಟ್ಟಾಗ ಯೂಶಲಿ ಲೋ ಬ್ರೇಕ್ ಆದ ಕೂಡಲೇ ಕಂಟಿನ್ಯೂಸ್ಲಿ ಮೊನ್ನೆ ಆದಂಗೆ ಏನಾಗುತ್ತೆ, ಕಂಟಿನ್ಯೂಸ್ ಡೌನ್ ಸೈಡ್ ಬರುವ ಸಾಧ್ಯತೆ ಇರುತ್ತೆ. Okay, very important level twenty two three hundred, twenty two two hundred, twenty two one hundred and twenty two thousand. ಬರೀ ಹಂಡ್ರೆಡ್ ಪಾಯಿಂಟ್ಸ್ ಎಲ್ಲ ನೀವು ಪಾಯಿಂಟ್ಸ್ ಲೆವೆಲ್ ಹೇಳಿದ್ರೆ ಎಸ್ ಅಷ್ಟೇ ಟೈಟ್ ರೇಂಜ್ ಇದೆ. Okay, so gap up gap down angle ಅಂತ ತಿಳ್ಕೊಂಡಿದ್ದೀರಿ. ಸೊ ಆಪ್ಷನ್ ಚೇನ್ ನೋಡ್ಕೊಂಡ್ಬಿಡೋಣ ಒಂದು ಆಂಗಲ್ ಅಲ್ಲಿ ಏನಾಗಿದೆ. ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಟೂ ತೌಸಂಡ್ ಅಲ್ಲಿ ಪುಟ್ ರೈಟರ್ಸ್ ಹೆವಿ ಇದ್ದಾರೆ, ಐವತ್ತೊಂದು ಲಕ್ಷ. Obviously round round number psychology. So round in one change of O I ಕೂಡ ಇಲ್ಲಿ ಕಡಿಮೆ ಆಗಿರ್ಬೋದು, ಬಟ್ ಸೊ ಸ್ಟಾಟಿಕಲಿ ನೋಡಿದ್ರೆ ಇದು ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ. ಮಾರ್ಕೆಟ್ ಇದನ್ನ ಸರ್ವೈವ್ ಮಾಡ್ಲಿಲ್ಲ ಅಂದ್ರೆ ಸರ್ ನೆಕ್ಸ್ಟ್ ಕಾಣ್ತಾ ಇರೋದು ನಮಗೆ round number psychology twenty one eight hundred and ಅಲ್ಲಿಯೇ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಅಂಡ್ ಮಾರ್ಕೆಟ್ ನಮ್ಗೆ ಹೇಳಿ ಏನ್ ಕೊಡ್ತಾ ಇದೆ, ಟ್ವೆಂಟಿ ಟೂ ತೌಸಂಡ್ ನಾನು ಬ್ರೇಕ್ ಡೌನ್ ಮಾಡಿದ್ರೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಹೋಗ್ತೀನಿ ಅಂತೇಳಿ. ಮೊನ್ನೆ ನಾನು ನಿಮ್ಗೆ ಏನ್ ಹೇಳಿದ್ದೆ, ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಅಂತ ಹೇಳಿದ್ದೆ. ಮಾರ್ಕೆಟ್ ಕ್ಲೋಸ್ ಆಗಿದ್ದೆ ಎಲ್ಲಿ ಅಂತ ನೀವೇ ನೋಡ್ಕೋಬಹುದು. ಅಂಡ್ ಯೂಟ್ಯೂಬ್ ಚಾನಲ್ ಒಳಗಡೆ ವಿಡಿಯೋ ಆಲ್ರೆಡಿ ಇದೆ, ಶುಕ್ರವಾರದ ವಿಡಿಯೋ ನೀವು ಚೆಕ್ ಮಾಡ್ಬೋದು. ಓಕೆ, ಮೇಲ್ಗಡೆ ನೋಡ್ಕೊಂಡ್ರೆ ಟ್ವೆಂಟಿ ಟು ಟೂ ಹಂಡ್ರೆಡ್ ಅಲ್ಲಿ major technical resistance open interest ಪ್ರಕಾರ ನಲವತ್ತೆರಡು ಲಕ್ಷ. ಅದನ್ನ ಬಿಟ್ಟರೆ twenty two three hundred is a major level open interest technical resistance. ಆ ಜಾಗದಲ್ಲಿ ಇವನ್ ಮತ್ತೊಂದು ಪಾಯಿಂಟ್ ಇದೆ, ಏನಪ್ಪಾ ಅಂದ್ರೆ ಈ ಜಾಗದಲ್ಲಿ ಫಿಬೋ ಲೆವೆಲ್ ಇದೆ, golden Fibo level. So no easy to go up side. Okay, so technically market range bound ಆಗ್ಬೋದು ಅನ್ನೋ ಚಾನ್ಸ್ ಇದೆ, ಶಾರ್ಟ್ ಕವರಿಂಗ್ ಬರುವ ಚಾನ್ಸ್ ಇದೆ, ಬಿ ಅಲರ್ಟ್. ಓಕೆ, ಇದನ್ನ ನೋಡ್ಕೊಂಡಿದ್ರಿ. Let's go to the bank ನಾವು ಬ್ಯಾಂಕ್ ನೋಡೋಣ. ಓಕೆ, ಆಮೇಲೆ ಸೆನ್ಸೆಕ್ಸ್ ಮಾಡೋಣ. Yes, let's go Sensex only because ಮಂಗಳವಾರದ expiry ಇದೆ, ರೈಟ್? ಓಕೆ, ಇದನ್ನೇ ಶುರು ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡೋಣ.
Okay, and important level support resistance mark ಮಾಡ್ಲಿಕ್ಕೆ ಶುರು ಮಾಡೋಣ. ವೀಕ್ಲಿ ಆಂಗಲ್ ಬಂದ್ರೆ ನಮಗೊಂದು ಇಂಪಾರ್ಟೆಂಟ್ ಲೆವೆಲ್ ಸಿಗ್ಬೋದು ಅನ್ಕೋತೀನಿ. So seventy three thousand one ninety eight ಇದೆ. ನಾನೇನ್ ಮಾಡ್ತೀನಿ, ಸೆವೆಂಟಿ ತ್ರೀ ತೌಸಂಡ್ಗೆ ಒಂದು ಸಪೋರ್ಟ್ ಹಾಕಿ ಇಟ್ಕೊಳ್ತೀನಿ, because round number psychology ಹಾಕೊಂಡೆ. Super. Okay, in case seventy three thousand fail ಆದ್ರೆ ಮಾರ್ಕೆಟ್ ಸೆವೆಂಟಿ ಟೂ ತೌಸಂಡ್, ಒಂದು ಸಾವಿರ ಪಾಯಿಂಟ್ ನಾನು ಕೆಳಗಡೆ ವಿಚಾರ ಮಾಡ್ತಿದ್ದೀನಿ. Okay, so major level resistance is around seventy four thousand level. Okay, thousand thousand point ಇಟ್ಕೊಂಡಿದ್ದೀನಿ. ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಓಕೆ, ಈಗಲೂ ಕೂಡ ನೋಡ್ಕೊಳ್ರಿ, one of the major level seventy four thousand. Okay, ಈಗ ಸ್ವಿಚ್ ಮಾಡೋಣ ಹದಿನೈದು ನಿಮಿಷಕ್ಕೆ. ಅಂಡ್ ಟ್ರೇಡ್ ಯಾವ ರೀತಿ ಸೆಟಪ್ ಕ್ರಿಯೇಟ್ ಆಗುತ್ತೆ. ಸಿಂಪಲ್ ಆಗಿ ಏನ್ ಮಾಡ್ತೀರಿ, ಮಾರ್ಕೆಟ್ ಟ್ರೆಂಡ್ ಚೇಂಜ್ ಆಗಿದೆ ಅಂತ ಯಾವಾಗ ಡಿಸೈಡ್ ಮಾಡ್ತೀರಿ ಅಂದ್ರೆ ಲೇಟೆಸ್ಟ್ ಲೋವರ್ ಹೈನ ಮಾರ್ಕೆಟ್ ಬ್ರೇಕ್ಔಟ್ ಆಗುತ್ತೆ, ಹೈಯರ್ ಲೋ ಆದ್ರೆ yes. So above seventy three four hundred yes go, otherwise market seventy three one hundred ninety three ಅಥವಾ seventy three thousand two hundred ಕೆಳಗಡೆ ಹೋದ್ರೆ ಸೆವೆಂಟಿ ತ್ರೀ ತೌಸಂಡ್. ಬಟ್ ಈ ಲೆವೆಲ್ ಬಹಳ ಸಣ್ಣದಿದೆ. Okay, only and only seventy three thousand ಕೆಳಗಡೆ ಹೋದ್ರೆ one of the free way ಸಿಗುವ ಚಾನ್ಸ್ ಇದೆ. ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿ rather than this one, because it's a difficult here. Okay, ತಿಳಿತಿದೆ ಅಂತ ತಿಳ್ಕೊಳ್ತೀನಿ. ಇದ್ರ ಮಧ್ಯದಲ್ಲಿದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗುವ ಸಾಧ್ಯತೆ ಇದೆ. ಓಕೆ, ಮಾರ್ಕೆಟ್ ಇದಾಯ್ತು ಸರ್. ಮತ್ತೆ ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಆದ್ರೆ ಆಬ್ವಿಯಸ್ಲಿ ಸರ್ ಇದೊಂದು ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಆಗಿದ್ದ ಲೆವೆಲ್ ಇದೆ seventy three six hundred. So ಈ ಜಾಗದಲ್ಲಿ ಮಾರ್ಕೆಟ್ ಈಸಿಲಿ ಗ್ಯಾಪ್ ಅಪ್ ಕೊಟ್ಟರು ಕೂಡ ಸರ್ವೈವ್ ಆಗೋ ಚಾನ್ಸಸ್ ಲೆಸ್ ಇದೆ. In case market higher low ಮಾಡಿದ್ರೆ ಮಾತ್ರ ಗೋ, ಅದರ್ವೈಸ್ ಈ ಇಲ್ಲಿ ಏನಾದ್ರೂ ನಮ್ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಆಬ್ವಿಯಸ್ಲಿ ಇಲ್ಲಿ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟಾರ್ಗೆಟ್ ಮಾಡ್ತೀರಿ ಬಾಟಮ್ ಲೆವೆಲ್ಗೆ, correct? Okay, even market gap down ಕೊಟ್ಟರು ಈ level seventy three thousand round number psychology ಇದೆ. ಹೈಯರ್ ಲೋ ಆದ್ರೆ ಮಾತ್ರ go, otherwise market in case ಏನಾದರೂ ಬ್ರೇಕ್ ಡೌನ್ ಆಗಿ ಫೇಲ್ಯೂರ್ ಆದ್ರೆ go down completely, right? So ಇದನ್ನ ನೀವು ಮಂಗಳವಾರ ಎಕ್ಸ್ಪೈರ್ ಇದೆ, ಎನ್ಕ್ಯಾಶ್ ಮಾಡ್ಕೋಬಹುದು. And next see open interest heavily ಎಲ್ಲಿದೆ, seventy three thousand round number psychology. ಬಿಟ್ರೆ ಮಾರ್ಕೆಟ್ ಓಡುವ ರೆಡಿ ಇದೆ seventy two five hundred level. ಮೇಲ್ಗಡೆ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು seventy three five hundred level ಅಲ್ಲಿ. ಓಕೆ, ಅಂಡ್ ಇದ್ರ ಮಧ್ಯದಲ್ಲಿ ಇಲ್ಲ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಸೆವೆಂಟಿ ತ್ರೀ ಟೂ ಹಂಡ್ರೆಡ್ ಅಥವಾ ತ್ರೀ ಹಂಡ್ರೆಡ್ ಸರ್ವೈವ್ ಮಾಡ್ತಾ ಇದ್ರೆ ನೀವು ಎರಡ್ನೂರು ಪಾಯಿಂಟ್ ವರೆಗೂ ಇದನ್ನ ಎನ್ಕ್ಯಾಶ್ ಮಾಡ್ಕೋಬಹುದು in the Sensex. Okay, let's go to bank. ನಾವು ಬ್ಯಾಂಕ್ಗಳು ಏನ್ ಹೇಳ್ತಾ ಇದೆ, ಬ್ಯಾಂಕ್ಗಳು ಸದ್ಯದ ಮಟ್ಟಿಗೆ ಕಂಪೇರ್ ಮಾಡಿದ್ರೆ, ಆಲ್ ಅದರ್ ಸೆಕ್ಟರ್ ಕಂಪೇರ್ ಮಾಡಿದ್ರೆ ಬಹಳ ಡಿಫೆನ್ಸಿವ್ ಪ್ಲೇ ಮಾಡ್ತಾ ಇದೆ. ಬೀಳ್ತಾ ಇರೋದು ಅಷ್ಟೊಂದು ಸುಲಭವಾಗಿ ಬೀಳ್ತಾ ಇಲ್ಲ. ನೋಡ್ಕೋಬಹುದು, ಉಳಿಕಿದ ಸೆಕ್ಟರ್ಗಳನ್ನ ಕಂಪೇರ್ ಮಾಡಿದ್ರೆ ಬ್ಯಾಂಕ್ is somewhat strong ಅಂತ ಅನಿಸ್ತಾ ಇದೆ. So major level support as per the weekly angle, this is a major level support. Market ಇದು ಒಂದು ಲೆವೆಲ್ ಇದೆ ಫೋರ್ಟಿ ಏಟ್ ತ್ರೀ ಹಂಡ್ರೆಡ್. ಅದ್ರ ಬಾಟಮ್ ಲೆವೆಲ್ ಕೂಡ ಒಂದು ಸಪೋರ್ಟ್ ಮಾಡಿಡೋಣ, that is around forty seven thousand ಅಥವಾ ನೈನ್ ಹಂಡ್ರೆಡ್ ಅಂದ್ರೂ ಅಡ್ಡಿ ಇಲ್ಲ. This a major level. Okay, major level technical resistance ಸದ್ಯದ ಮಟ್ಟಿಗೆ forty nine thousand level. Okay, ಮೊನ್ನೆಯ ಟಾಪ್ ಅದೇ. ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ, ನಿಜ ಇದೆಯಾ? ಎಸ್, ಕ್ಲಿಯರ್ ಇದೆ. ಅದ್ರ ಜೊತೆಗೆ ಇದನ್ನ ನಾನು ಏನ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ ಆಂಗಲ್ ಅಲ್ಲಿ ಬರ್ತೀನಿ ಅರ್ಥ ಮಾಡ್ಕೊಳ್ಳಿಕ್ಕೆ. ಸಿ, ನಾವೀಗ ವೀಕ್ಲಿ ಆಂಗಲ್ ಇಂದ ಆಪ್ಷನ್ ಬೈಯಿಂಗ್ ಅಂತೂ ಮಾಡ್ಲಿಕ್ಕೆ ಸಿಗ್ತಾ ಇಲ್ಲ ಮಂತ್ಲಿ ಆಂಗಲ್ ಇರೋದ್ರಿಂದ. ಇಲ್ಲಿ ಫ್ರೀ ವೇಗಳನ್ನ ಮಾತ್ರ ಹುಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಡಬಲ್ ಟಾಪ್ ಇದೆ around forty eight five hundred. Okay, so easy ಅಂತೂ ಇಲ್ಲ. ಮಾರ್ಕೆಟ್ನಲ್ಲಿ ಕೆಳಗಡೆ ಒಂದು ಬಾಟಮ್ ಇದೆ around forty eight thousand one hundred ಹತ್ರ ಹತ್ರ. Okay, so in case market ಏನಾದರೂ ನಿಮಗೆ ಗ್ಯಾಪ್ ಅಪ್ ಕೊಟ್ಟು ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಕೊಟ್ಟಿದೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ, go for selling level with small S L here. ಇಲ್ಲ, ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದ್ರು ಮಿಡಲ್ ಅಲ್ಲಿ ಕೊಟ್ಟಿದ್ರೆ no easy trade, because market ನಡುವೆ ಕೆಲಸ ಮಾಡಿದ್ರೆ ಯಾವುದೇ ಕಡೆ ನೀವು ಪೊಸಿಷನ್ಸ್ ನೀಟಾಗಿ ಮಾಡೋಕ್ಕಾಗಲ್ಲ. Because as a trader ನಾವೇನಿರ್ಬೇಕು sir, buy low sell high, right? So ಅದಕ್ಕೋಸ್ಕರ ಯಾವುದೇ ಒಂದು ಬೌಂಡ್ರಿ ಸಿಕ್ಕರೆ ಕೆಲಸ ಮಾಡೋಣ. ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಹತ್ರ ಸಿಕ್ಕಿದೆ, ಬೈಯಿಂಗ್ ಸಿಗುತ್ತಾ ಅಥವಾ ಬ್ರೇಕ್ ಡೌನ್ ಆದ್ರೆ ಫೋರ್ಟಿ ಏಟ್ ತೌಸಂಡ್ ಹತ್ರ ಇದೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಈ ಲೆವೆಲ್ಗಳನ್ನ ದಾಟಿದ್ರೆ ಕೆಲಸ ಮಾಡ್ತೀರಿ, ಮಧ್ಯದ ಕೆಲಸಗಳನ್ನ ಅವಾಯ್ಡ್ ಮಾಡ್ತೀರಿ. ಇಷ್ಟೇ simple valuable area workouts. Forty eight five hundred, forty eight one hundred, forty eight thousand ಮೇಲೆಗಡೆ in case forty eight five hundred survive ಆದ್ರೆ ಫೋರ್ಟಿ ನೈನ್ ತೌಸಂಡ್ ಓಕೆ ಇದೆ. So let's go option chain. Option chain ಪ್ರಕಾರ ನನಗೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಜಾಸ್ತಿ ಕಾಣೋದಿಲ್ಲ, ದೋ because market ನಲ್ಲಿ ಮಂತ್ಲಿ ಎಕ್ಸ್ಪೈರ್ ಇದೆ, ಇನ್ನು ಮೂವತ್ತು ದಿನ ಇದೆ. ಸೊ ಇಪ್ಪತ್ತು ಸಾರಿ ಟ್ವೆಂಟಿ ಫೈವ್ ಡೇಸ್ ಇದೆ. Forty eight thousand one of the major level support ಇದೆ. ಇನ್ ಕೇಸ್ ನಾಳೆ ಏನಾದ್ರು forty eight one hundred level ಅಥವಾ forty eight two hundred level break down ಆಗ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಅಟ್ರಾಕ್ಷನ್ ಸಿಗ್ಬೋದು, ಮತ್ತೆ ಇಲ್ಲಿಂದ ಬೌನ್ಸ್ ಆಗ್ಬೋದು, because major level technical support and open interest. ಮೇಲ್ಗಡೆ forty eight five five hundred in of the major level resistance ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇರೋದ್ರಿಂದ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ದಾಟಿದ್ರೆ ಮಾತ್ರ ನಾವು ಫೋರ್ಟಿ ನೈನ್ ತೌಸಂಡ್ ಅನ್ಬೋದು, because ನಡುವೆ ಯಾವುದೇ ರೀತಿ open interest highest built-up ಇಲ್ಲ. ಕ್ಲಿಯರ್ ಇದೆ ಅಂತ ತಿಳ್ಕೊತೀನಿ ಇಲ್ಲಿವರೆಗೂ. ಅಂಡ್ ಅದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ ವಿಕ್ಸ್ ಕೂಡ ಬೀಳ್ತಾ ಇದೆ. ಮಾರ್ಕೆಟ್ ಬೀಳುವ ಟೈಮ್ನಲ್ಲಿ ಇಷ್ಟೊಂದು ಬೀಳ್ತಾ ಇದೆ. ಡೇ ಆಂಗಲ್ ಅಲ್ಲಿ ಸ್ವಿಚ್ ಮಾಡಿ ಫೋರ್ ಅವರ್ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೊಳ್ಳಿ. ಓಕೆ, ಮಾರ್ಕೆಟ್ ನಲ್ಲಿ ವಿಕ್ಸ್ ಬೀಳ್ತಾ ಇದೆ. ಓಕೆ, ವಿಕ್ಸ್ ಬೀಳ್ತಾ ಇದೆ ಅಂದ್ರೆ ಆಪ್ಷನ್ ಬೈಯಿಂಗ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. Do care position here. Okay, ಇದ್ರ ಜೊತೆಗೆ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದೆ. ಅದಕ್ಕೋಸ್ಕರ ನಾನು ಮಾಡ್ತೀನಿ, ಸ್ಟಾಕ್ ಸೆಲೆಕ್ಷನ್ ಶೀಟ್ ಕರ್ಕೊಂಡು ಹೋಗ್ತೀನಿ, ನಾನು ಅಪ್ಡೇಟ್ ಮಾಡಿರ್ತೀನಿ, ನೀವು ಬೇಕಾದ್ರೆ ಇದನ್ನ ಚೆಕ್ಔಟ್ ಮಾಡ್ಬೋದು. ಎಷ್ಟೊಂದು ಸೆಲ್ಲಿಂಗ್ ಕೊಟ್ಟಿದೆ, ಎಷ್ಟೊಂದು ಬೈಯಿಂಗ್ ಕೊಟ್ಟಿದೆ, ಸಿಂಪಲ್ ಆಗಿ ನೋಡೋಣ. ಸೆಲ್ಲಿಂಗ್ ಕಡೆ ಕೊಟ್ಟಿದ್ದು ಇಷ್ಟೊಂದು ಟೋಟಲ್ ಟು ಟೋಟಲ್. ಸೊ ಇದ್ರೊಳಗಡೆ ಎಫ್ ಎಂಡ್ ಒಳಗಡೆ ಇರೋದೇ ಎರಡು ನೂರ ಇಪ್ಪತ್ನಾಲ್ಕು ಸ್ಟಾಕ್ ಇದೆ. ಅದರೊಳಗಡೆ ನೂರ ತೊಂಬತ್ತೊಂದು ಸ್ಟಾಕ್ಗಳು ನಮಗೆ ಸೆಲ್ಲಿಂಗ್ಗೆ ಸೂಚನೆ ಮಾಡ್ತಾ ಇದೆ. ಓಕೆ, ಸೊ ನೂರ ತೊಂಬತ್ತೊಂದು ಸ್ಟಾಕ್ಗಳು, ಯಾವ ಸ್ಟಾಕ್ ತಗೊಂಡ್ರು ಕೂಡ ಸೆಲ್ಲಿಂಗ್ ಕಡೆನೆ ತಿಳಿಸ್ತಾ ಇದೆ. ಓಕೆ, ಬೈಯಿಂಗ್ ಕಡೆ ಯಾವತ್ತಾದ್ರು ಇದೆಯಾ? Come and see this one. Hardly sir ಒಂಬತ್ತಿವೆ. ಅದ್ರೊಳಗೂ ಕೂಡ ಬ್ಯಾಂಕ್ಗಳಿವೆ. Axis Bank, H D F C Bank, okay, Hindalco, IndiGo, Lupin, Shriram Finance, Voltas and Alkem. ಇವು ಬಿಟ್ರೆ ಯಾವ ಕೂಡ ಬೈಯಿಂಗ್ ಕಡೆ ಇಲ್ಲ ಇನ್ ಎಫ್ ಎಂಡ್ ಸ್ಟಾಕ್ ಒಳಗಡೆ ನಾವು ಫಿಲ್ಟರ್ ಮಾಡಿರೋ ಆಂಗಲ್ ನೋಡಿದ್ರೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಮಾರ್ಕೆಟ್ ಈ ತರ ಬೀಳ್ತಾ ಇದೆ, ಸೊ ಸೆಲ್ಲಿಂಗ್ ಕಡೆ ಪೊಸಿಷನ್ ಸಿಗುತ್ತಾ ಇರುತ್ತೆ. Any market important level resistance ಲೆವೆಲ್ಗಳನ್ನ market break down ಆಗ್ತಾ ಇದ್ರೆ ಸೆಲ್ಲಿಂಗ್ ಕಡೆ ವಿಚಾರ ಮಾಡಬಹುದು. ಓಕೆ, ಸ್ಟಾಕ್ ಸೆಲೆಕ್ಷನ್ ಶೀಟ್ ಪ್ರಕಾರ ನೀವು ಲೆವೆಲ್ಸ್ ನ ನೋಡಿದಿರಿ.
ಓಕೆ, ರ್ಯಾಂಡಮ್ಲಿ ನಾನು ಯಾವ್ದೇ ಒಂದು ಸ್ಟಾಕ್ನ ತಗೊಂಡೆ ಅಂತ ತಿಳ್ಕೊಳ್ಳಿ, ಲೈಕ್ ಇನ್ಫೋಸಿಸ್ ತಗೊಂಡೆ. ಸಿ this one, market ಅಂತೂ ಕಂಪ್ಲೀಟ್ಲಿ ಬೀಳ್ತಾ ಇದೆ. ಓಕೆ, ಸೊ ಕಂಪ್ಲೀಟ್ಲಿ ಬೀಳ್ತಾ ಇದೆ. ಅದನ್ನ ಡೇ ಆಂಗಲ್ ಅಲ್ಲಿ ತೋರಿಸ್ಲಿಕ್ಕೆ ಶುರು ಮಾಡ್ತೀನಿ. ಸಿ, ಕಂಪ್ಲೀಟ್ ಇದೆ, ರೈಟ್? ಸೊ ನೀವೇನ್ ಮಾಡ್ತೀರಿ? ಕೆಲಸ ಏನು ಸರ್? ಲೋ ಬ್ರೇಕ್ ಆದ್ರೆ ಪ್ರೀವಿಯಸ್ ಡೇ, ಅಂದ್ರೆ ಇವತ್ತಿನ ನಿನ್ನೆಯ ಲೋ ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ ಗೋ ಆನ್. ಈ ರೀತಿ ಪ್ಲಾನ್ ಹಾಕೊಳ್ಳಿ. ಅಂಡ್ ವೇರಾಸ್ ಮಾರ್ಕೆಟ್ ಅಲ್ಲಿ ಟಾಪ್ ಇದ್ವು, ಎಕ್ಸಾಂಪಲ್ ಲುಪಿನ್ ಆಗಲಿ, ಮೇಲ್ಗಡೆ ಹೋಗಿದೆ ಅಥವಾ ಪಾಸಿಟಿವ್ ಇದೆ. ಸೊ ಇವಾಗ ಏನ್ ಮಾಡ್ತೀರಿ? ಸಡನ್ಲಿ ಬೈಯಿಂಗ್ ಕೂಡ ಹೋಗೋದಿಲ್ಲ, because confirmation ಸಿಗ್ಬೇಕಾಗಿದೆ. ಅಂಡ್ ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಸೊ ಓನ್ಲಿ ಹ್ಯಾಮರ್ ಕಾಣ್ತಾ ಇದೆ, ನಾನು ತಗೋತೀನಿ ಅಂದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ? ಕಂಪ್ಲೀಟ್ ರೆಡ್ ಕ್ಯಾಂಡಲ್ ಮಾಡಿ ಉಲ್ಟಾ ಕೂಡ ಬರ್ಬೋದು. ಓಕೆ, ಸೊ ಮಾರ್ಕೆಟ್ ನಲ್ಲಿ ಡಿಫೆನ್ಸಿವ್ ಪ್ಲೇ ಮಾಡ್ಲಿಕ್ಕೆ ಶುರು ಮಾಡೋಣ. And most of our portfolio, ನಾನು ಅನ್ಕೋತೀನಿ, most of our portfolio twenty five thirty percent negative ಆಗಿದೆ. ಸೊ ನಿಮ್ದು ಆಗಿಲ್ವಾ ಸರ್? ನಮ್ದು ಆಗಿದೆ, ಬಟ್ ಜಾಸ್ತಿ ನೆಗೆಟಿವ್ ಆಗಿಲ್ಲ. ಓಕೆ, ಸೊ ಅದನ್ನ ಈಗ ಯಾರಿಗಾದ್ರೂ ಎಸ್ ಸರ್, ನನ್ನ ನನ್ನ ಹತ್ರ ಯಾವ್ಯಾವ ಸ್ಟಾಕ್ ಲಿಸ್ಟ್ ಅಲ್ಲಿ ಇದೆ, ಅಥವಾ ಹೋಲ್ಡಿಂಗ್ಸ್ ಯಾವ್ಯಾವ ಇದೆ ಅಂತ ತಿಳ್ಕೊಬೇಕಂದ್ರೆ, ಎಸ್ ಓಕೆ, ತಿಳ್ಕೊಬೇಕು ಅಂತಂದ್ರೆ ಜಸ್ಟ್ ಕಮೆಂಟ್ ಹಾಕಿ. ನಾನು ನಿಮ್ಗೆ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಒಳಗಡೆ ಈ ಈ ಸ್ಟಾಕ್ಗಳು ನನ್ನ ಹತ್ರ ಇದೆ, ಯಾವಾಗಿಂದ ಇದೆ ಅಂತೇಳಿ ಅವರೇಜ್ ಪಾಯಿಂಟ್ಸ್ ಕೂಡ ಹಾಕ್ತೀನಿ. ನೀವು ತಿಳ್ಕೊಬಹುದು. ಓಕೆ, ಯಾಕೆ ತಗೊಂಡಿದ್ದೀನಿ ಅಂತ ಕೂಡ ಕ್ವೆಶನ್ ಮಾಡ್ಕೋಬಹುದು. So anyway, my portfolio is negative by only twenty three percent. Okay, ಒಬ್ಬ ಫೋರ್ಟಿ ಫೈವ್ ಪರ್ಸೆಂಟ್ ಅಲ್ಲಿ ಆಗಿರ್ಬೋದು. ಈ ಟ್ವೆಂಟಿ ತ್ರೀ ಪರ್ಸೆಂಟ್ ಕೂಡ ನಾನು ಹೆಜ್ ಮಾಡಿಸಿದ್ದೀನಿ, ಅಂದ್ರೆ ಪೋರ್ಟ್ಫೋಲಿಯೋ ಹೆಜ್ಜಿಂಗ್ ಆಂಗಲ್ ಇಂದ ನೋಡ್ತಾ ಇದ್ದೀನಿ. ಸೊ ನನ್ನ ಲಾಜಿಕಲ್ ಥಿಂಕ್ ಮಾಡಿದ್ರು ಕೂಡ I have a negative by only minus thirteen percent ಅನ್ಕೋತೀನಿ. ಓಕೆ, because ಇದ್ರೊಳಗಡೆ ಕೆಲವೊಂದು ಪೊಸಿಷನ್ಸ್ ನ ಕಾಲ್ ರೈಟಿಂಗ್ ಮಾಡಿ ನಾನು ಕಂಟಿನ್ಯೂ ಹೋಲ್ಡ್ ಮಾಡ್ಲಿಕ್ಕತ್ತೀನಿ. ಅಟ್ the same time ನಾನು ಅವರೇಜ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಟರ್ನ್ ಆದ್ರೆ, ಓಕೆ, ಆವಾಗ ಪೂರ್ತಿ ಪ್ರಮಾಣದಲ್ಲಿ ಇನ್ಕಮ್ ಲೈಕ್ ಹೋಲ್ಡಿಂಗ್ ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎನಿವೆ, ಇಲ್ಲಿ ನಾನು ನಿಮಗೆ ಟ್ರೈ ಮಾಡ್ತಿರೋದು ಏನಪ್ಪಾ ಅಂದ್ರೆ, ಇಂಟ್ರಾಡೇ ಆಂಗಲ್ ಅಲ್ಲಿ ಬ್ಯಾಂಕ್ಸ್, ಓಕೆ, ನಿಫ್ಟಿ ಆಗಲಿ ಅಂಡ್ ಇವನ್ ಸೆನ್ಸೆಕ್ಸ್ ಆಗಲಿ are very bearish. Okay, market is ಇದೇ ರೀತಿ ಕಂಟಿನ್ಯೂಷನ್ ಆಗಬಹುದು ಅನ್ನುವ ಸಾಧ್ಯತೆ ಹೆವಿ ಕಾಣ್ತಾ ಇದೆ, because global wars, like global tariff war ನಡೀತಾ ಇದೆ. ಅಂಡ್ ಅದೇ ರೀತಿ ಎಫ್ ಐದವರಂತೂ ಪುಲ್ ಔಟ್ ಮಾಡ್ತಾ ಇದ್ದಾರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಇಂದ. ಸೊ ಈ ಚಾ ಟೈಮ್ ಇರೋದ್ರಿಂದ ಇನ್ ಕೇಸ್ ಏನಾದರೂ ನ್ಯೂ ಬಯರ್ಸ್ ಅಥವಾ ನ್ಯೂ ಟ್ರೇಡರ್ಸ್ ಇದ್ರೆ ಅಂದ್ರೆ ಸ್ವಲ್ಪ ಹೊತ್ತು ವೇಟ್ ಮಾಡಿ. ಓಕೆ, ಮಾರ್ಕೆಟ್ ಸ್ಟೆಬಿಲೈಸ್ ಆಗ್ಲಿಕ್ಕೆ ಬಿಡಿ, ಆಮೇಲೆ ಪೊಸಿಷನ್ಸ್ ತಗೊಳ್ಳಿಕ್ಕೆ ಶುರು ಮಾಡ್ತೀರಿ. ಎನಿವೆ, ಮಾರ್ಚ್ ಹತ್ತಕ್ಕೆ ನಮಗೆ ಉಳಿದಿರೋದೇ ಆರರಿಂದ ಏಳೇ ದಿನ. ಓಕೆ, ಅದ್ರೊಳಗೂ ನಾನು ಆಲ್ರೆಡಿ ಹೇಳಿದ್ದೀನಿ ಇಪ್ಪತ್ತು ಜನರನ್ನ ತಗೊಳ್ತೀನಿ ಅಂತೇಳಿ. So already fifty percent seat has been filled ಅಥವಾ ಹತ್ತೇ ಜನರು ಬಂದಿದ್ದಾರೆ. ಇನ್ನೊಂದು ಬಹಳ ಅಂದ್ರೆ ಹತ್ತು ಜನ ಇದ್ದಾರೆ. ಅದ್ರೊಳಗಡೆ ಎಸ್ ಸರ್, ಇನ್ ಕೇಸ್ ಐದು ಜನ ಬಂದ್ರು, ಇನ್ನೊಂದು ಐದು ಜನ ಬಂದ್ರು ಸಾಕು, ಹದಿನೈದು ಜನ ಸಾಕು, ನಾನು ಕ್ಲಾಸ್ ತಗೊಳ್ತೀನಿ. ಓಕೆ, ಇನ್ ಕೇಸ್ ಇಂಟ್ರೆಸ್ಟ್ ಇದ್ರೆ, ನಾನು ಕಲಿಸೋದು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ, ಸಿಲೆಬಸ್ ಕಾಪಿ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಚೆನ್ನಾಗಿ ಓದ್ಕೊಳ್ತೀರಿ. ಓದ್ಕೊಂಡು ನಾನಿಲ್ಲಿ ಯಾರಿಗೂ ಫೋರ್ಸ್ ಮಾಡೋದಿಲ್ಲ, because ನಿಮ್ ಇಷ್ಟ, ನಿಮ್ ದುಡ್ಡು, ನಿಮ್ ಜೀವನ, ರೈಟ್? ಓಕೆ, ಸರಸ್ವತಿನ ನೀವೇ ಹುಡ್ಕೊಂಡು ಹೋಗ್ಬೇಕು. ನಾನಂತೂ ಫೋನ್ ಹಚ್ಚಿ ಸರ್ ನೀವು ಕ್ಲಾಸಿಗೆ ಬರ್ತೀರಾ ಅಂತ ಕೂಡ ಕೇಳೋದಿಲ್ಲ. ಎನಿವೆ, ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾ.